ನಂಗೆ ಗೊತ್ತಾಯ್ತು ಹೀಸ್ ಇನ್ ಅ ಶಾಕ್ ಅಂತ. ನಾನ್ ಪಾರ್ಟ್ನರ್ 20 ರೂಪಾಯಿ ಇದೆ, 10 ರೂಪಾಯಿ ಮನೆಗೆ ಹಾಕ್ತೀನಿ, 5 ರೂಪಾಯಿ ನಾಳೆಗೆ ಇಟ್ಕೋತೀನಿ, 5 ರೂಪಾಯಿ ಪಾರ್ಟಿ ಮಾಡೋಣ ಬಾ, ನೋಡ್ತೀಯಾ ಹೆಂಗ್ ಪಾರ್ಟಿ ಮಾಡೋಣ ಅಂತ ಅಂತ ಅವ್ರಿಗೆ ಹಿಂಗ್ ಹೇಳಿದ್ರೆ ಅವ್ರಿಗೆ ಕನೆಕ್ಟ್ ಆಗ್ತಿತ್ತು ಅವ್ರಿಗೆ. ಅದ್ಬಿಟ್ಟು ಪಾರ್ಟ್ನರ್ ಸಂಸಾರ ಅಂದ್ಮೇಲೆ ಇದೆ, ಸಹಿಸ್ಕೋಬೇಕಪ್ಪ ಕಷ್ಟ, ಹಾ ಹಾ ಹಿಂಗಂದ್ರೆ ಅವ್ರಿಗೆ ನೋಡಿ ಕೈ ಎತ್ತು ಫಸ್ಟ್ ನೀನು ಅಂತ ಕೋಪ, ಅವ್ರ ಅನುಕಂಪ ಅವೆಲ್ಲ ಅದು ಅದು ಹಂಗೆ ಅವ್ರಿಗೆ ಸಹಿಸಲ್ಲ ಬಾಡಿ ಲ್ಯಾಂಗ್ವೇಜು. ಮಹಾನ್ ಸ್ವಾಭಿಮಾನಿ ಅಣ್ಣಯ್ಯ ಅವರು. ನಾನು ಕೆಲವು ಅಳಿಯಂದ್ರು ನೋಡಿದೀನಿ, ಹೆಂಗೆ ಅಂದ್ರೆ ಅತ್ತೆ ಮಾವನ ಹತ್ರ ದುಡ್ಡಿತ್ತು ಅಂತಾನೆ ದುಡ್ಡು ಇಸ್ಕೊಂಬಿಡೋಣ, ಒಂಚೂರು ಬಂಡವಾಳ ಹಾಕ್ಸ್ಕೊಂಬಿಡೋಣ, ಸೆಟ್ಲ್ ಆಗ್ಬಿಡೋಣ. ಸೊ ಇನ್ನೊಂಚೂರು ಅವ್ರು ಹುಡ್ಸಿದ ಮಕ್ಳಿಗೂ ಫೀಸ್ ಕಟ್ಟಲ್ಲ ನನ್ನ ಮಕ್ಳು, ಅತ್ತೆ ಮಾವನ ಹತ್ರನೇ ಇಸ್ಕೊಂಬಿಟ್ಟು ಅವ್ರ ಫೀಸ್ ಕಟ್ಟೋಣ ಅನ್ನೋದು. ಅಥವಾ ಇನ್ನೊಂಚೂರು ಆಸ್ತಿ ಗೀಸ್ತಿ ಇದ್ರೆ ಹೆಂಗೋ ಮನೆ ಅಳಿಯಾಗಿ ಮೆತ್ತಗ್ ಸೆಟ್ಲ್ ಆಗ್ಬಿಡೋಣ, ಅಲ್ಲಿ ಊರೆಲ್ಲ ಉಗಿತಾ ಇರ್ತಾರೆ ಕ್ಯಾಕರ್ಸಿ, ಆದ್ರೂ ಹಿಂಗ್ ಒರೆಸ್ಕೊಂಡು ನನಗಲ್ಲ ಅನ್ನೋ ತರ ಹೆಂಗೋ ಈ ಜನ್ಮ ತಳ್ಬಿಡೋಣ ಅನ್ನೋ ತರ ಇರ್ತಾರೆ. ಆಮೇಲೆ ಇನ್ನ ಕೆಲವು ಹೆಣ್ಮಕ್ಳು ಅಷ್ಟೇ, ಅಪ್ಪ ಅಮ್ಮನ ಹತ್ರ ಆಸ್ತಿ ಇದೆ, ಬಿಡು ನನಗೆ ಹೇಗಿದ್ರು ಮಗಳಿಗೆ ತಾನೇ ಬರೋದು ಅನ್ಕೊಂಡ್ ಊರೆಲ್ಲ ಮ್ಯಾನಿಪುಲೇಟ್ ಮಾಡ್ಕೊಂಡು ಓಡಾಡೋದು ಅನ್ನೋದು. ಅಥವಾ ಗಂಡನ ಹತ್ರ ದುಡ್ಡಿದೆ ಬಿಡು, ನನ್ನ ಲೈಫ್ ಸೆಟ್ಲು. ನಾನು ನನ್ನ ಗಂಡ ನಾವು ದುಡ್ದಿದ್ದ ದುಡ್ಡು ಅಷ್ಟನ್ನೇ ನಾವು ಕನ್ಸಿಡರ್ ಮಾಡೋದು. ನಾವ್ ಯಾರಿಗೂ ಬಕೆಟ್ ಹಿಡಿಯಲ್ಲ, ಸಲಾಮ್ ಹೊಡಿಯಲ್ಲ. ನಮ್ಗೆ ಯಾರು ಬಕೆಟ್ ಹಿಡಿತಾರೆ, ಸಲಾಮ್ ಹಿಡಿತಾರೆ, ನಾವ್ ಅವ್ರನ್ನ ಹತ್ರಕ್ಕೂ ಸೇರಿಸ್ಕೊಳ್ಳಲ್ಲ. ಯಾಕೆ ಅಂದ್ರೆ ಬಕೆಟ್ ಹಿಡಿಯೋರ್ ಮನಸ್ಥಿತಿ ಹೆಂಗಿರುತ್ತೆ ಅಂದ್ರೆ ಅವ್ರೊಂಥರ ಜೀತ ಪದ್ಧತಿ ತರ ಇರ್ತಾರೆ ಅವರು. ಅವ್ರ ಸ್ವಾಭಿಮಾನ ಅನ್ನೋದ್ ಗಂಧ ಗಾಳಿ ಏನು ಗೊತ್ತಿರಲ್ಲ, ಅವ್ರಿಂದ ಏನ್ ಮೋಟಿವೇಶನ್ ಸಿಗುತ್ತೆ ಲೈಫಲ್ಲಿ. ಸೊ ಹಂಗೆ ನಮ್ಮ ಯಜಮಾನ್ರು ಮಹಾನ್ ಸ್ವಾಭಿಮಾನಿ ಅವರು, ಸಚ್ ಅ ಸ್ವೀಟ್ ಹಾರ್ಟ್. ಅಂದ್ರೆ ನಾನ್ ಆಕ್ಚುಲಿ ಅವ್ರನ್ನ ಮದ್ವೆ ಆಗೋದಕ್ಕೆ ತುಂಬಾ ಪುಣ್ಯ ಮಾಡಿರ್ಬೇಕು ನಾನು, ಸೀರಿಯಸ್ಲಿ. ಅಷ್ಟೂ ಒಳ್ಳೆ ಮನುಷ್ಯ, ಟಚ್ ವುಡ್ ಅವ್ರು 100 ವರ್ಷ ಚೆನ್ನಾಗಿರ್ಲಿ ಅವರು. ಹಿಂಗಾಯ್ತಾ. ಈಗ ಆಮೇಲೆ ನೀವು ಇನ್ನೊಂದು, ಅಯ್ಯೋ ಕರ್ಮ ಕಾಂಡ್ವೆ, ನೀವ್ ಎಷ್ಟೇ ನೀವು
ನನ್ ಕ್ವಶನ್ ಇಲ್ಲ. ಓಕೆ.
ಅಲ್ಲ ನನ್ಗೆ ಗೊತ್ತಿಲ್ಲ, ನಂಗೆ ಸುಮ್ನೆ ನಂಗೆ ಬರ್ತಾ ಇದೆ ನ್ಯಾಚುರಲ್ ಆಗಿ ಪಾಯಿಂಟ್ಸ್. ಏನ್ ಗೊತ್ತಾ, ನೀವು ಸಮಾಜದಲ್ಲಿ ಏನೇ ಸಾಧನೆ ಮಾಡಿರಿ, ಇಡೀ ಸಮಾಜ ಎಲ್ಲ ನಿಮ್ನ ಹೊಗಳ್ತಾ ಇರಿ, ಒಂದು ಎಕ್ಸ್ಟ್ರಾಡಿನರಿ ವರ್ಗ ಇರುತ್ತೆ.
ಹಾ,
ಆ ಮಹಾನ್ ಭಾವ್ರ ಬಗ್ಗೆ ನಾನು ಹೊಗಳಲೇಬೇಕು.
ಯಾರವರು?
ಯಾರು ಹೇಳಿ ನೀವ್ ನೋಡೋಣ, ಹೇಳಿ ನೋಡೋಣ.
ಯಾರವರು? ನಂಗೆ ಗೊತ್ತಿಲ್ಲಪ್ಪ ಯಾರವರು.
ಸಂಬಂಧಿಕರು, ಆಯ್ತಾ?
ಹಾ,
ಅಫ್ಕೋರ್ಸ್ ಪಾಪ ಒಂದ್ 25% ಸಂಬಂಧಿಕರು ದೇವ್ರಂತವ್ರು, ಒಳ್ಳೆಯವ್ರವ್ರು ಪಾಪ ಅವ್ರ ಬಗ್ಗೆ.
ಬಟ್ ಎಷ್ಟೋ ಸರಿ ಅವರಿಂದನೇ ಉದ್ಧಾರ ಆಗಿರ್ತೀವಿ ನಾವು, because ನಮ್ಗೆ ಹೇಳಿರ್ತಾರಲ್ಲ.
ಹಾ ಇಲ್ಲ, ಹಾ ಒಳ್ಳೆಯವ್ರು ಇರ್ತಾರೆ, ಇಲ್ಲ ಅಂತಲ್ಲ.
ಹಾ ಹಾ
ಇನ್ನು 75% ಸಂಬಂಧಿಕರು ಇದಾರೆ ನೋಡಿ.
ಹಾ
ವರ್ಸ್ಟ್ ಜನಗಳು, ವರ್ಸ್ಟ್ ಜನಗಳು, ಸೀರಿಯಸ್ ಆಗಿ ಹೇಳ್ತಾ ಇದೀನಿ. ಹೆಂಗ್ ಕೊಂಕಾಡ್ಲಿ, ಹೆಂಗ್ ವ್ಯಂಗ್ಯ ಆಡ್ಲಿ, ಹೆಂಗ್ ತರ್ತರ್ಲೆ ಸ್ಟೇಟ್ಮೆಂಟ್ಗಳು ಕೊಡ್ಲಿ, ಬೆನ್ ಹಿಂದೆ ನಿಂತ್ಕೊಂಡು ಹೆಂಗ್ ವ್ಯಂಗ್ಯ ಮಾಡ್ಲಿ, ಹೆಂಗ್ ಕಣ್ ಸನ್ನೆ ಮಾಡ್ಲಿ, ಹೆಂಗ್ ಬಾಯಿ ಸನ್ನೆ ಮಾಡ್ಲಿ, ಈ ತರ ಆಡ್ಕೊಂಡ್ ನಗ್ಲಿ, ಬರೀ ಈ ತರ ಹೇಸ್ಗೆ ತಿನ್ನೋ ಬುದ್ಧಿ ಮಾಡು ಅಂದ್ರೆ ತುಂಬಾ ಚೆನ್ನಾಗ್ ಮಾಡ್ತಾರೆ. ಎರಡೆರಡು ಮೂರ್ ಮೂರ್ ಕತ್ತೆ ವಯಸ್ಸಾಗಿರುತ್ತೆ, ಆದ್ರೂ ಆ ಬುದ್ಧಿ ಬಿಟ್ಟಿರಲ್ಲ. ನಾನು ಅವ್ರನ್ನೆಲ್ಲ ಈ ಅತೃಪ್ತ ಆತ್ಮಗಳ ಕ್ಯಾಟಗರಿಗೆ ಹಾಕ್ಬಿಟ್ಟಿದೀನಿ. ಆ ಮಂಗುಂಡೆವು ಅವು ನೆಮ್ಮದಿಯಾಗಿರಲ್ಲ, ನಮಗೂ ನೆಮ್ಮದಿಯಾಗಿರಕ್ ಬಿಡಲ್ಲ. ಈ ತಿಳಿ ನೀರಲ್ಲಿ ಕಡ್ಡಿಯೆಲ್ಲ ಆಡಿಸ್ತಾ ಇರ್ತವು ನಿಜ. ಅಯ್ಯೋ ರಾಮಚಂದ್ರ, ಆಯ್ತಾ ಹಂಗೆ. ಸೊ ಇದನ್ನ ಈ ಲೈಫ್ ಎಕ್ಸ್ಪೀರಿಯನ್ಸಸ್ನೆಲ್ಲ ಕನ್ಸಾಲಿಡೇಟ್ ಮಾಡಿ ನಾನ್ ಅರ್ಥ ಮಾಡ್ಕೊಂಡಿದ್ ಒಂದ್ ಸತ್ಯ ಏನಂದ್ರೆ, ಒಳ್ಳೇದು ಕೆಟ್ಟದು ಎರಡೂ ಇದೆ.
ಏನು?
ಕೆಟ್ಟದ್ದು ಅಂತ ಈ ಕೆಟ್ಟ ಜನಗಳು ಈ ಚೇಂಬರ್ ಅಲ್ಲಿ ಇರೋ ಹುಳುಗಳ ತರ, ಅವನ್ನ ಆಸಿಡ್ ವಾಶ್ ಮಾಡಿ ಬಿಸಾಕ್ಬಿಟ್ರೆ, ಈ ಕಡೆ ಒಳ್ಳೇದು ಅಂತ ಲಿಸ್ಟ್ ಔಟ್ ಮಾಡಿದ್ರೆ ಒಂದ್ 500 ಪಾಯಿಂಟ್ ಸಿಗುತ್ತೆ ನಮ್ಗೆ, ಅಥವಾ 1000 ಪಾಯಿಂಟ್ ಸಿಗುತ್ತೆ. ಅದ್ರ ಬಗ್ಗೆ ಫೋಕಸ್ಡ್ ಆಗಿದ್ರೆ, ಅದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿದ್ರೆ, ಹ್ಯಾಪಿಯಾಗಿ ಇದ್ಕೊಂಡು ಯಾರೇ ಕೂಗಾಡಲಿ ಊರೇ ಹೋರಾಡಲಿ ನಮ್ಮ ನೆಮ್ಮದಿಗೆ ಭಂಗವಿಲ್ಲ ಅಂತಿರ್ಬೋದು.
ಗಪದ ಸ ಸ ಸ ಗಪದ ಪದ ಪದ.
ಬೋರ್ ಆಗ್ತಿದ್ಯಾ?
ಯಪ್ಪ, ಹೆಂಗಿತ್ತು ಅಂದ್ರೆ ಜೋಶು, ಜೋವಿಯಲ್ಲು, ಹಾಸ್ಯ, ಕೀಟಲೆ, ಹಾಸ್ಯ ಚಟಾಕಿ, ಇದು ನಡುವೆ ಬದುಕಿನ ಸೀರಿಯಸ್ ಮಾತುಗಳು, ಕಷ್ಟ ಏಳು ಬೀಳುಗಳು. ಹೆಂಗಿತ್ತು ಅಂದ್ರೆ ಒಂದ್ ಜರ್ನಿನ ಸುಮ್ಮನೆ ಅವ್ರ ಜೊತೆ ನಾವು ಜರ್ನಿ ಮಾಡ್ತಾ ಇದೀವಿ ಗುರು.
ನೈಸ್ ಆಕ್ಚುಲಿ. ಬಟ್ ಇದೆಲ್ಲ ನಮ್ಮ ಅಪ್ಪನಿಂದ ಬಂದಿರೋದು ನಂಗೆ ಗುಣ. ಲೈಫ್ನ ಸ್ವಲ್ಪ ಲೈಟ್ ಆಗಿ ತಗೊಳ್ಳೋದು, ಅದು ಇನ್ನೊಂದ್ ಸ್ವಲ್ಪ ಪಾಲಿಶ್ಡ್ ವರ್ಷನ್ ಆಗಿ ನನ್ ಗಂಡನಿಂದ. ನಮ್ಮಮ್ಮ ಸ್ವಲ್ಪ ಸ್ಟ್ರಿಕ್ಟ್, ಮಿಲಿಟರಿ ಸಿಸ್ಟಮ್ ತರ, ಎಷ್ಟು ಬೇಕೋ ಅಷ್ಟು ಮಾತಾಡೋದು, ಎಷ್ಟು ಬೇಕೋ ಅಷ್ಟು ನಗೋದು ಅಂತ.
ನಾವೆಲ್ಲ ಫಸ್ಟ್ ಯಾವಾಗ ಗೊತ್ತಾ ನೋಡಿದ್ದು ಹೇಮಾ ಅನ್ನೋ ಹುಡುಗಿನ?
ಹ್ಮ್ ಹ್ಮ್
ಒಂದು ಖಾಸಗಿ ಟಿವಿ ವಾಹಿನಿಯಲ್ಲಿ ಒಬ್ಬ ನಿರೂಪಕಿ.
ಹ್ಮ್ ಹ್ಮ್
ಯಾಕೆ ಇಷ್ಟು ಮಾತಾಡ್ತಾರೆ ಕ್ವಶನ್ ಇಲ್ದೆ ಅಂದ್ರೆ, ಆಕೆನೂ ಆಂಕರ್, ಲೈಫಲ್ಲಿ ಆಂಕರ್ ಆಗಿ ಶುರು ಮಾಡಿದವರು. ಅದು ಅದ್ಭುತ ಅದು.
ಹೌದು.
ಈ ಆಂಕರಿಂಗ್ ಹೆಂಗಿತ್ತು ಅವಾಗ?
ನಾನು
ಒಂದು ದೊಡ್ಡ ಖಾಸಗಿ ಟೆಲಿವಿಷನ್ ವಾಹಿನಿಯಲ್ಲಿ ಆಂಕರ್ ನೀವು,
ಮ್ಯೂಸಿಕ್ ಚಾನೆಲ್ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ, ಯೂಟ್ಯೂಬ್ ಮ್ಯೂಸಿಕ್ ಚಾನೆಲ್ ಆಯ್ತಾ, ಅಲ್ಲಿ ಸೇರ್ಕೊಂಡಿದ್ ಒಂದ್ 3 ತಿಂಗಳಿಗೇನು ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ಹೋಗ್ಬಿಟ್ರು ಆಯ್ತಾ.
ಫಸ್ಟ್ ಮ್ಯೂಸಿಕ್ ಚಾನಲ್ ಕನ್ನಡಗೆ ಯೂಟ್ಯೂಬ್. ಹಾ, ಓಕೆ. ಹಾ ಹಾ
ಅವರು ನಾಟಕ ಶುರು ಮಾಡ್ದಾಗ್ಲಿಂದ ಹಿಡಿದು ಅವರ ಕೊನೆ ಶಬ್ದವೇದಿ ಸಿನಿಮಾವರೆಗೂ ಒಂದೊಂದು ಸಿನಿಮಾ ಅವ್ರ ಸಿನಿಮಾಗೆ ಲಿರಿಕ್ಸ್ ಬರೆದವ್ರು ಯಾರು, ಸಂಭಾಷಣೆ, ನಿರ್ದೇಶನ, ಇದು ಪ್ರತಿ ಒಂದು ಡೀಟೇಲ್ಸ್.
ಹ್ಮ್ ಹ್ಮ್
6 ತಿಂಗಳೇನೋ ಪ್ರೋಗ್ರಾಮ್ ಮಾಡಿದ್ದೆ ನಾನು. ಇನ್ಫ್ಯಾಕ್ಟ್ ನನಗೆ ಈ ತರ ಇದ್ರದ್ದು ಥಿಯೇಟರ್ ಮಾಡೋ ಟೈಮಲ್ಲಿ ಶಿವರಾಜ್ ಕುಮಾರ್ ಸರ್ನ ಚೀಫ್ ಗೆಸ್ಟ್ ಆಗಿ ಕರ್ಸಿದ್ರು. ಅವಾಗ ನನ್ಗೆ ಅವ್ರು ಹೇಳಿದ್ರು, ಆಯ್ತಾ, ನಾವು ನಿಮ್ಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ನಾನು ನಮ್ಮ ಮನೆಯವ್ರೆಲ್ರು ನಿಮ್ಗೆ ಕಾಲ್ ಮಾಡಕ್ ಟ್ರೈ ಮಾಡಿದ್ವಿ, ಲೈನ್ ಸಿಕ್ಲಿಲ್ಲ. ತುಂಬಾ ಚೆನ್ನಾಗಿ ನೀವು ಪ್ರೋಗ್ರಾಮ್ ನಡ್ಸ್ಕೊಟ್ರಿ ನಮ್ಮ ಅಪ್ಪಾಜಿ ಬಗ್ಗೆ, ತುಂಬಾ thanks ಅಂದ್ರು. ಇಂಥ ಇದು ಅಲ್ವಾ ವ್ಯಕ್ತಿತ್ವ. ಆಮೇಲೆ ETV ನಲ್ಲಿ ಕಾಂಪೇರಿಂಗ್ ಮಾಡ್ಬೇಕಾದ್ರೆ ಅದು ಒನ್ ವುಮ್ಯಾನ್ ಶೋ, ಅದೇನೋ ರೀಲ್ಸ್ಗಳ ರಾಣಿ ಅಂತನೋ ಏನೋ ಒನ್ ವುಮ್ಯಾನ್ ಶೋ, ಅದು TRP number 1 ಇತ್ತದು. ಅವಾಗ್ಲೂ ಒನ್ ವುಮ್ಯಾನ್ ಶೋ ಮಾಡಕ್ ಆಗುತ್ತಾ ಅಂದ್ರೆ ಮಾಡ್ತೀಯಾ ಅಂತ ಡೈರೆಕ್ಟರ್, ಏ ನೋ, ನಾನು ಒನ್ ವುಮ್ಯಾನ್ ಶೋ ನಾನು ನಾಟಕದಲ್ಲೇ ಅರ್ಧ ಗಂಟೆ ಹೇಳಿದ್, ಇದಾದ್ರೆ ಬಿಟ್ಸ್ ಅಂಡ್ ಪೀಸಸ್ ತಾನೆ, ಆರಾಮಾಗಿ ಮಾಡ್ಬೋದು, ನೋ ಪ್ರಾಬ್ಲಮ್.
ಮಾಡ್ತೀನಿ.
ಅವ್ರಿಗೆ ಕಾನ್ಫಿಡೆಂಟ್ ಡೌನ್ ಆಗ್ಬಿಡ್ಬೇಕು ಡೈರೆಕ್ಟರ್. ಓಕೆ ಓಕೆ ಮಾಡಮ್ಮ, ಆಯ್ತು ಆಯ್ತಾ ಮಾಡಿದೆ. ಅದನ್ನ ನೋಡಿ ಹೈದ್ರಾಬಾದ್ ETV Telugu director ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರಲ್ಲ ಅಂತ JSR ಮೂರ್ತಿ ಅಂತ ಅಲ್ಲಿಂದ ಬರೋರು, ಟೇಕ್ ಒನ್ ಆರ್ಟಿಸ್ಟ್ ಅಂತ ಒಂದು ಪ್ರೋಗ್ರಾಮ್ ಮಾಡಕ್, ಅದು ಒನ್ ವುಮ್ಯಾನ್ ಶೋ, ಬೇರೆ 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 ವೇಷದಲ್ಲಿ ಮಾಡೋದು ಎಲ್ಲ. ಅವರಿಗೆ ಕನ್ನಡ ಬರಲ್ಲ, ನನಗೆ ತೆಲುಗು ಬರಲ್ಲ, ಭಾಷೆ ಪ್ರಾಬ್ಲಮ್ಮು. ಬಟ್ ಸ್ಟಿಲ್ ಪ್ರೋಗ್ರಾಮ್ ಮಾತ್ರ TRP number 1. ಅದಾದ್ಮೇಲೆ ಸೀರಿಯಲ್ ಜಂಪ್ ಆದೆ, ತಕ್ಕದಿಮಿತ ಫಸ್ಟ್ ಸೀರಿಯಲ್ ಬಿ ಸುರೇಶ್ ಅವರು ಇದು ಮಾಡಿದ್ರು. ಅದು ಅಷ್ಟೇ, ಕಾಲೆಂಬ ಕಂಬವು ನಾಟಕ ಮಾಡ್ಸಿದ್ರಲ್ಲ, ಆ ಟೈಮಲ್ಲಿ ನಾನು ಫೋಟೋ ಸೆಷನ್ ಮಾಡಿಸಿ ಫೋಟೋಸ್ ಎಲ್ಲ ಇಟ್ಕೊಂಡು ನಮ್ಮ ಹುಡುಗರಿಗೆ ತೋರಿಸಿದ್ದೆ. ಅಂದ್ರೆ ನಾನು ಸ್ವಲ್ಪ ಸ್ವಾಭಿಮಾನಿ, ಸರ್ಗೆ ಹೋಗ್ಬಿಟ್ಟು ಸರ್ ನನ್ನ ಫೋಟೋ ಇದು ಮಾಡ್ಸಿದೀನಿ ಸರ್, ನಂಗೊಂದು ಚಾನ್ಸ್ ಕೊಡಿ ಸರ್, ಅದೆಲ್ಲ ಆಗಲ್ವಲ್ಲ. ಅವ್ರು ಅಲ್ಲಿಂದ ಬರ್ತಾ ಇದ್ರು ನಡ್ಕೊಂಡು, ಏ ನೋಡ್ರೋ ನನ್ನ ಫ್ರೆಂಡ್ಸ್ ಹುಡುಗರುಗಳಿಗೆ ನನ್ನ ಫೋಟೋ ಇದು ಮಾಡಿದೀನಿ, ಪೋರ್ಟ್ಫೋಲಿಯೋ ಅಂತಾರ ಅದಕ್ಕೆ, ನೋಡಿ ಅಂತ. ನಂಗೆ ಗೊತ್ತಿತ್ತು ಅವ್ರು ಬಂದು ನೋಡ್ತಾರೆ ಅಂತ. ಮೂರೇ ದಿನ ಕಾಲ್ ಬಂತು ನನ್ಗೆ, ಸೀರಿಯಲ್ಗೆ ಸೇರ್ಕೊಬಾ ಅಂತ.
ಹೌದಾ? ಓಕೆ.
ನೋಡಿ ನಾನು ಎಂತ ಪುಟ್ಟ ತಲೆಯಲ್ಲಿ ಎಂತ ಸ್ಟ್ರಾಟಜಿ. ಸುರೇಶ್ ಸರ್ ನೋಡಿದ್ರೆ ಗುಬ್ಬಚ್ಚಿ ಅಂತ ಕಿವಿ ಇಡ್ತಾರ ನನಗೀಗ. ಸೊ ತಕ್ಕದಿಮ್ಮಿ ಸೀರಿಯಲ್ ಚಾನ್ಸ್ ಕೊಟ್ರು. ಅವರು ಅಷ್ಟೇ, ಒಂದ್ ನಾನು ನನ್ನ ಇನ್ನೊಬ್ರು ಚಸ್ವಾ ಅಂತ ಆರ್ಟಿಸ್ಟ್ ಅನ್ಸುತ್ತೆ ಪುಣ್ಯಕ್ಕೆ, ಅವರು ಒಂದ್ 20 ದಿನ ಡೈರೆಕ್ಟ್ ಮಾಡಿದ್ರು. ಇಬ್ಬರೇ ಆರ್ಟಿಸ್ಟ್ ಇದ್ದಿದ್ದು. ಆ 20 ದಿನ ಎಂಥ ಪಾಠ ಹೇಳ್ಕೊಟ್ರು ಗೊತ್ತಾ ಬಿ ಸುರೇಶ್ ಸರ್. ಲೈಟಿಂಗ್ ಹೆಂಗ್ ತಗೋಬೇಕು, ಇನ್ನೊಬ್ರು ಆರ್ಟಿಸ್ಟ್ ಲೈಟ್ ಹೆಂಗ್ ಕಟ್ ಮಾಡಬಾರ್ದು, ಸಜೆಷನ್ ಅಂದ್ರೇನು, ಡಚ್ ಶಾಟ್ ಅಂದ್ರೇನು, ಕ್ಲೋಸ್ ಅಪ್ ಮಿಡ್ ವೈಡ್ ಅಂದ್ರೇನು, ಟೆಕ್ನಿಕಲ್ ಆಗಿ ನನಗೆ ತುಂಬಾ ಚೆನ್ನಾಗಿ ಪಾಠ ಹೇಳ್ಕೊಟ್ರು ಅವರು. ನಂಗೆ ಅದು ಇವತ್ತವರೆಗೂ ಕಾಯ್ತಾ ಇದೆ ಆ ಪಾಠ. ಆಮೇಲೆ ಅವ್ರ ಮಿಸ್ಸಸ್ಸು ಶೈಲಜಾ ನಾಗೋರು, ಅವರು ಅಷ್ಟೇ ಒಂದ್ ದಿವ್ಸ ಕರೆದ್ರು ಮನೆ ಇದು ಆಫೀಸ್ಗೆ ಬಾಯ್ಲಿ ಅಂತ. ಹೋದೆ. ಆಮೇಲೆ ನಾನು ಎಡಿಟಿಂಗ್ ಅಲ್ಲಿ ನೋಡಿದೆ ನಿಂದು ಕೆಲವು ಶಾರ್ಟ್ಸು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ಯಾ, ನಿಂಗೆ ಒಳ್ಳೆ ಫ್ಯೂಚರ್ ಇದೆ, ತುಂಬ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ತೀಯ ನೀನು ಮುಂದಕ್ಕೆ. ನೋಡು ಒಂದು ಹೇಳ್ತೀನಿ ಕೇಳು, ಹಣ ಸಂಪಾದನೆ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಅದನ್ನು ಹೆಂಗೆ ಕಾಪಾಡ್ಕೋಬೇಕು ಅನ್ನೋದು ಗೊತ್ತಿರಬೇಕು. ಟ್ಯಾಕ್ಸ್ ಫೈಲ್ ಮಾಡು, ಅಕೌಂಟ್ಸ್ ಮೇಂಟೈನ್ ಮಾಡು ಅಂದ್ಬಿಟ್ಟು ಮಂಜು ಅನ್ನೋರು ನಂಬರ್ ಕೊಟ್ಟರು, ಆಯಿತಾ. ಅವರು ನನ್ನ ಅಕೌಂಟ್ಸ್ ಎಲ್ಲ ಮೇಂಟೈನ್ ಮಾಡೋರು. ಅವರು ಒಬ್ರಿಗೆ ಒಳ್ಳೇದಾಗಬೇಕು ಅನ್ನೋದಿದ್ರೆ ಯೂನಿವರ್ಸೇ ಒಂದಾಗ್ಬಿಡುತ್ತಂತೆ.
ಆ ಥರ ನನ್ನ ವಿಷಯದಲ್ಲಿ ಆಯ್ತು. ಎಲ್ಲ ಶುರು ಶುರುಲೇ ಒಳ್ಳೇದಾಗ್ತಾ ಬಂತು. ಹಂಗೆ ಹೇಳಿದ್ರು. ಅದಾದ್ಮೇಲೆ ಗುಪ್ತಗಾಮಿನಿ ಒಳ್ಳೆ ಬ್ರೇಕ್ ಕೊಟ್ಟಂತ ಸೀರಿಯಲ್. ಅದು ಅಷ್ಟೇ, ಒಬ್ರು ಅಜ್ಜಿ ನನ್ನ ಹತ್ರ ಬಂದ್ಬಿಟ್ಟು, ಅಲ್ಲಮ್ಮ ಇಷ್ಟ್ ಚಿಕ್ಕ ಚಿಕ್ಕ ವಯಸ್ಸಿಗೆ ಈ ತರ ವಿಲ್ಲನ್ ರೋಲ್ಗಳು ಮಾಡ್ತೀರಾ, ನಿಮ್ನೆಲ್ಲ ಯಾರಮ್ಮ ಮದ್ವೆ ಆಗ್ತಾರೆ ಅಂದ್ರೆ ಆ ವಿಲ್ಲನ್ ಪಾತ್ರ ಆಕೆಗೆ ವರ್ಕ್ ಆಗಿದೆ. ಇನ್ನೊಂದು ಸುಧಾ ಇದ್ರಲ್ಲೋ ಏನೋ ನನ್ನ ಬಗ್ಗೆ ಸ್ವಲ್ಪ ನೆಗೆಟಿವ್ ಆಗಿ ಆರ್ಟಿಕಲ್ ಬಂದಿತ್ತು. ಏನಂದ್ರೆ ಆ ವಿಲ್ಲನ್ ಪಾತ್ರಧಾರಿ ಮಗುನ ರಫ್ ಹ್ಯಾಂಡಲ್ ಮಾಡ್ತಿದ್ದಾರೆ ಇದು ಅಂತ. ನಾನು ಕಿಡ್ನಾಪರ್, ಮಕ್ಳು ಕಳ್ಳಿ, ಕಿಡ್ನಾಪ್ ಮಾಡ್ಬಿಟ್ಟು ಇನ್ನೊಬ್ಬಂಗೆ ಇದು ಮಾಡೋದು. ಸಿ ಮಕ್ಳನ್ನ ಹಿಂಗ್ ಹಿಂಗ್ ಎತ್ತೋ ಫೋರ್ಸ್ ಅಷ್ಟೇ ಅದು. ಅದ್ ಕ್ಯಾಮ್ರಾ ಅಲ್ಲಿ ಕಟ್ ಮಾಡೋದು ಅವನ ಹತ್ರ ಇರುತ್ತೆ. ಅದ್ ನಾವ್ ಗಟ್ಟಿಗೆ ಹಿಡ್ದಿರ್ತೀವಿ, ನಾವೇನ್ ಬೀಳಿಸ್ಬಿಡ್ತೀವ ಕಂಡೋರ್ ಮನೆ ಮಕ್ಕಳನ್ನ? ಅದು ಅವ್ರಿಗೆ ಗೊತ್ತಿಲ್ಲಲ್ಲ ಅದು. ಬಟ್ that means ಅದು ವರ್ಕ್ ಆಗಿದೆ ನಾನು ಆಕ್ಟ್ ಮಾಡಿರೋದು ಅಂತ. ಅದು ಆಮೇಲೆ ರಾಧಾ ಸೀರಿಯಲ್, ಸಂಜೀವ್ ತಗಡೂರ್ ಅವರು ಡೈರೆಕ್ಟ್ರು. ಅದು ಹೆಂಗೆ ಅಂದ್ರೆ, ಮದುವೆ ಆಗಿ 20 ದಿನ ಆಗಿದೆ ಅಣ್ಣಯ್ಯ, ಅರ್ಶಿನದ ದಾರ ಇದೆ, ಕಪ್ಪು ಬಳೆ ಹಸಿರು ಬಳೆ ಎಲ್ಲ ಇನ್ನ ಇದೆ, ತೆಗ್ದ್ಬಿಟ್ಟು ಆಕ್ಟ್ ಮಾಡ್ಬಿಟ್ಟು ಮತ್ತೆ ಹಾಕೊಳ್ಳೋದು ಹಂಗ್ ಮಾಡ್ತಿದ್ದೆ. ಹೋಗ್ತೀನಿ ಸೆಟ್ಗೆ, ಇದು ಏನ್ ಸರ್ ಇವತ್ತು ಸೀನು ಅಂತಂದ್ರೆ, ನಿಮ್ ಗಂಡ ಹೋಗ್ಬಿಟ್ಟಿರ್ತಾನೆ ಮರಿ, ಆಕ್ಟಿಂಗ್ ಇದು ಇವತ್ತಿನ ಸೀನು what ಅಂತ. ಆಮೇಲೆ ಅವರು ಸ್ಕ್ರಿಪ್ಟ್ ರೈಟ್ರು ಹೇಳಿದ್ರಂತೆ ಸಂಜೀವ್ ಸರ್ಗೆ, ಹಿಂಗೆ 20 ದಿನ ಆಗಿದೆ ಮದ್ವೆ ಆಗಿ, ಇದು ಇನ್ನೊಂದ್ ಸ್ವಲ್ಪ ಹಿಂಗೆ ಆಗ್ತಾ ಇಲ್ಲ ಇಲ್ಲ ಮರಿ ಮಾಡುತ್ತೆ ಮರಿ ಮಾಡುತ್ತೆ ಬಿರಿ ಅಂತ,
ಕರೆಕ್ಟ್, ಸಂಜೀವ್ ತಗಡೂರು ಯಾವಾಗಲೂ ಮರಿ ಮರಿ ಅಂತಾನೆ ಕರೀತಾರೆ. ಕರೆಕ್ಟ್.
ಮಾಡುತ್ತೆ ಬಿರಿ ಆ ಮರಿ ಮಾಡುತ್ತೆ ಅಂತ.
ಹಾ,
ನನ್ಗೆ ಓಕೆ ಫೈನ್ ಆಯ್ತು ಬಿಡು ಆಕ್ಟಿಂಗ್ ತಾನೆ ಅಂತ ಹೋದೆ. ಆಕ್ಟ್ ಮಾಡ್ತಾ ಇದ್ದೀನಿ, ನಿಜವಾಗ್ಲೂ ಅಳು ಬರ್ತಿದೆ, ದುಃಖ ಬರ್ತಾ ಇದೆ, ಇದು ಇದು ಎಲ್ಲ ಇದು ಆಗುತ್ತಲ್ಲ ರಿಚುವಲ್ಸ್, ಗಂಡ ಹೋದ್ಮೇಲೆ ಅದೆಲ್ಲ ಆಗ್ತಿದೆ, ಆ ರಿಚುವಲ್ಸ್ ಎಲ್ಲ ಮಾಡ್ತಾ ಇದ್ದಾರೆ.
ಒರಿಜಿನಲಿ ಮದುವೆಗೆ 20 ದಿನ ಆಗಿದೆ. ಯಪ್ಪ,
2-3 ದಿನ ಯಾರ ಹತ್ರನೂ ನಾನು ಮಾತಾಡಿಲ್ಲ. ಆಮೇಲೆ ಒಂದ್ 20 ದಿನ ಒಂಥರ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ. ಮದ್ವೆ ಆದ ಹೊಸ್ತ್ರಲ್ಲಿ ಮಕ್ಳು ಇದು ಹೆಣ್ಮಕ್ಳೆಲ್ಲ ಜಿಂಕೆ ಮರಿ ತರ ಓಡಾಡ್ಕೊಂಡಿದ್ರೆ ನಾನು ಡಿಪ್ರೆಷನ್ ತಳ್ಳಿದ್ರು ಸಂಜೀವ್ ಸರ್ ನನ್ನನ್ನ ಹಂಗೆ.
ನೆಕ್ಸ್ಟ್ ಸಿಗ್ದ ಕೇಳ್ತೀನಿ.
ಅದು ಅದು ಆಮೇಲೆ ಆಮೇಲೆ ಒಂದಷ್ಟು ಕಾಮಿಡಿ ಸೀರಿಯಲ್ಸು, ಪಾರ್ವತಿ ಪರಮೇಶ್ವರ, ಇದು ಒಂದಷ್ಟು ಸೀರಿಯಲ್ಸ್ ಎಲ್ಲ ಮಾಡಿದೆ. ಆಮೇಲೆ ಅಷ್ಟರಲ್ಲಿ ಒಂದು 11 ವರ್ಷ ಆಗಿತ್ತು ಸೀರಿಯಲ್ ಮಾಡಿ. ಫೈನಾನ್ಷಿಯಲಿ ಸೆಟ್ಲ್ ಆಗಿದ್ದೆ, ಚೆನ್ನಾಗಿ ಹೆಸರೆಲ್ಲ ಬಂದಿತ್ತು.
ಬೆಳಿತಾರ ನೀವು, ಒಳ್ಳೆ ಕಲಾವಿದೆ ಆಗ್ಬೇಕು ಅಂತೆಲ್ಲ ಹೇಳಿದ್ರು. ಸಡನ್ ಆಗಿ ನೋಡಿದ್ರೆ Hema Dutt ಸ್ಕ್ರೀನ್ ಇಂದ ಔಟ್.
ಹೌದು, ನಂಗೆ ಅದೇ ಹೇಳಿಲ್ವಾ, ಏನು ಚಾಲೆಂಜ್ ಮಾಡ್ತಿಲ್ಲ ನನ್ನ, ಏನೋ ಮಜಾ ಅದು ಬಲವಂತವಾಗಿ ಪುಷ್ ಮಾಡ್ತಿದ್ದೆ ನಾನು ಆಕ್ಟಿಂಗ್. ಒಂದ್ ವರ್ಷ ಬಲವಂತವಾಗಿ ಆಕ್ಟ್ ಮಾಡಿದೀನಿ ನಾನು. ಆಮೇಲೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯ್ತು ನಂದು, ಇದೇ ಒಳ್ಳೆ ನೆಪ ಅಂತ ಹೇಳಿ 1 ಮಂತ್ ಪ್ರಿಯಾರ್ 4 ಸೀರಿಯಲ್ ಏನೋ ಮಾಡ್ತಿದ್ದೆ ಹೇಳ್ಬಿಟ್ಟು ಅಬ್ರಪ್ಟಾಗಿ ಎಲ್ಲ ಸೀರಿಯಲ್ಲು ಬಿಟ್ಬಿಟ್ಟೆ. ಅದಾದ್ಮೇಲೆ 8 ವರ್ಷ ನಾನು ಬರಲಿ, ಆಕ್ಟ್ ಮಾಡಲಿಲ್ಲ.
ಒಂದು ಕ್ಷಣ ಯಾರಿಗೂ ನೀವು not reachable.
S S,
Hema Dutt ಅನ್ನೋ ಒಬ್ಬ ಕಲಾವಿದೆ ಇದ್ದಾಳೆ ಅನ್ನೋದನ್ನ ಮರೆಸ್ಬಿಟ್ರಿ.
ಹೌದು ಹೌದು.
ಯಪ್ಪ, ಏನ್ ಸ್ಟ್ಯಾಂಡ್ ಅದು.
ನಂದು ಅದೇನೋ ನಂಗೆ ರಿಲ್ಯಾಕ್ಸ್ ಆಗಿ ಹಾ ಅನ್ಕೊಂಡ್ ಹಂಗ ಇರಕ್ ನನ್ ಕೈಲಿ ಆಗಲ್ಲ ನಂಗೆ.
ನನ್ಗೆ ಈವನ್ ನನ್ಗೆ ಈ ಇಂಟರ್ವ್ಯೂ ಕೊಡೋದಕ್ಕೂ ಸ್ವಲ್ಪ ಇರ್ಸು ಮುರ್ಸು ಯಾಕೆ ಗೊತ್ತಾ?
ಈಗ ಒಂದು ಕ್ವಶನ್ ಕೇಳ್ಬಿಡ್ತೀನಿ, ಈಗ ಒಂದು ಕ್ವಶನ್ ಕೇಳ್ತೀನಿ ನಾನು.
ಸಿ,
ಇಷ್ಟು ವರ್ಷದ ಜರ್ನಿನಲ್ಲಿ ಯಾರಿಗೂ ಇಂಟರ್ವ್ಯೂ ಕೊಟ್ಟಿಲ್ಲ, ಯಾರ ಜೊತೆನೂ ಕೂತಿಂಗ್ ಮಾತಾಡಿಲ್ಲ.
ಹೌದೌದು ಹೌದು. ಏನಕ್ಕೆ ಗೊತ್ತಾ ರೀಸನ್ ಯಾಕೆ ನನ್ಗೆ ಅದು ಹೇಳ್ತೀನಿ ನಿಂದು.
ವೈ ಹರಿಕತೆ?
ಅದಕ್ಕೆ ಮುಂಚೆ ಯಾಕೆ ಇಂಟರ್ವ್ಯೂ ಕೊಡಕ್ ಇರ್ಸು ಮುರ್ಸು ಹೇಳ್ಬಿಡ್ತೀನಿ.
ಹಾ ಹಾ,
ಸಿ, ನನಗೆ ಚೆನ್ನಾಗಿ ಹೆಸರು ಮಾಡ್ಬೇಕಾಗಿತ್ತು, ನಾನ್ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ಬೇಕಾಗಿತ್ತು, ನಾನ್ ಲೈಫಲ್ಲಿ ಸೆಟ್ಲ್ ಆಗ್ಬೇಕಾಗಿತ್ತು. ಅದಕ್ಕೊಂದಷ್ಟು ಕಾಂಪೇರಿಂಗ್ ಮಾಡಿದೆ, ಸೀರಿಯಲ್ಲು ಸಿನಿಮಾ ಮಾಡಿದೆ. ಅದ್ ಬಿಟ್ರೆ ಸಮಾಜಕ್ಕೆ ಅಂತ ಚಿಕ್ಕ ಪುಟ್ಟದ್ ಬಿಟ್ಬಿಡಿ, ದೊಡ್ಡ ಮಟ್ಟದ ಕಾಂಟ್ರಿಬ್ಯೂಷನ್ ಅಂತ ಏನು ಆಗಿಲ್ಲ ನನ್ನಿಂದ. ಹಾಗಾಗಿ ಎಥಿಕಲಿ ಒಂದ್ ಸ್ವಲ್ಪ ಗಿಲ್ಟ್ ಅಷ್ಟೇ ಇಂಟರ್ವ್ಯೂ ಕೊಡೋದು, ಇನ್ನೇನು ಇಲ್ಲ. ನಿಮ್ಮ ಹತ್ರ ಮಾತಾಡಕ್ ಯಾಕೆ ಕಂಫರ್ಟ್ ಗೊತ್ತಾ? ನೀವು ಅಂದ್ರೆ ಈ ಇಂಟರ್ವ್ಯೂ ನೋಡಿ ಅಂತಲ್ಲ, ಆಫ್ ಕ್ಯಾಮ್ರಾ ಯಾವಾಗ ಸಿಕ್ಕಿದ್ರು ಹೇ ಏನ್ HD ಏನು ಅಲ್ಲ, ಹೌದಾ, ನಾನೇನಾರು ಹೇಳ್ದಾಗ ಏ ಹೌದಾ, ಆಗ ಏಯ್ ವಾವ್, ಏಯ್ ಸೂಪರ್, ಏಯ್ ಹೌದಾ, ಹೇಳು ಹೇಳು ಕೇಳಿಸ್ಕೊಳ್ಳೋಣ ಹಿಂಗ್ ಹೇಳ್ತೀರಾ. ನಾನು ಆ ಬಾಡಿ ಲ್ಯಾಂಗ್ವೇಜ್ನ ಯಾರಲ್ಲಿ ನಾನು ಅಬ್ಸರ್ವ್ ಮಾಡಿದ್ ಗೊತ್ತಾ? ಪುಟ್ಟ ಮಕ್ಕಳು. ಅವು ಹೊಸದನ್ನೇನಾರು ಕೇಳಿದ್ರೆ ಅಥವಾ ಹೊಸದನ್ನೇನಾರು ನೋಡಿದ್ರೆ ಅವಕ್ಕೆ ಇಷ್ಟ ಆಗ್ಬಿಟ್ರೆ ಬೆರ್ಗುಗಣ್ಣಿಂದ ನೋಡುತ್ತವೆ ಅವನ್ನ, ಆತ ಖುಷಿಯಾಗಿ ಸ್ವೀಕಾರ ಮಾಡತ್ವೆ. ಆ ಮಕ್ಕಳಲ್ಲಿ ಇರುವಂತಹ ಮುಗ್ಧತೆ, ಇಂಟೆನ್ಸಿಟಿ ಇದೆ ನಿಮ್ಮಲ್ಲಿ. ನನ್ಗೆ ಅದಕ್ಕೆ ನಂಗೆ ಸೆಕೆಂಡ್ ಥಾಟೇ ಬರಲಿಲ್ಲ, ಆಯ್ತು ನಾನು ಇಂಟರ್ವ್ಯೂ ಕೊಡ್ತೀನಿ ಆಯ್ತು. ನಾನು ಅಬ್ಸರ್ವ್ ಮಾಡಿದ್ದು ನಿಮ್ಮಲ್ಲಿ ಅದೇ ಹೇಳಿಲ್ವಾ, ಸಮಾಜನ ಅಬ್ಸರ್ವ್ ಮಾಡಿ ಮಾಡಿ.
ಸೊ ನೈಸ್.